Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಈ ತಿಂಗಳು ಬಂದಿರುವಂಥ ಸಂಕಷ್ಟಹರ ಚತುರ್ಥಿ ಯಾವತ್ತು, ಹಾಗೆ ಈ ಸಂಕಷ್ಟಹರ ಚತುರ್ಥಿಯ ವಿಶೇಷತೆ ಏನು ಮತ್ತು ಯಾವ ಸಮಯದಲ್ಲಿ ನಾವು ಪೂಜೆಯನ್ನು ಮಾಡಬೇಕು, ಚಂದ್ರೋದಯ ಯಾವ ಸಮಯದಲ್ಲಿ ಆಗ್ತಾ ಇದೆ ಅನ್ನೋದೆಲ್ಲದನ್ನು ಕೂಡ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಇನ್ಯಾಕೆ ತಡ, ಬನ್ನಿ ವಿಡಿಯೋನ ಶುರು ಮಾಡೋಣ. ಫಾಲ್ಗುಣ ಮಾಸದಲ್ಲಿ ಬರುವಂಥ ಸಂಕಷ್ಟಹರ ಚತುರ್ಥಿಯನ್ನು ಬಾಲಚಂದ್ರ ಸಂಕಷ್ಟಹರ ಚತುರ್ಥಿ ಅಂತ ಕರೀತಾರೆ. ಇದು ಈ ವರ್ಷದ ಕೊನೆಯ ಸಂಕಷ್ಟಹರ ಚತುರ್ಥಿ. ಮುಂದಿನ ತಿಂಗಳು ಚೈತ್ರ ಮಾಸದಲ್ಲಿ ಯುಗಾದಿ ಆರಂಭವಾಗ್ತಾ ಇರೋದ್ರಿಂದ ಹೊಸ ವರ್ಷ ಬೇರೆ ಸಂಕಷ್ಟಹರ ಚತುರ್ಥಿಗಳು ಬರ್ತಾ ಹೋಗುತ್ತೆ. ಇದು ಈ ವರ್ಷದ ಕೊನೆಯ ಸಂಕಷ್ಟಹರ ಚತುರ್ಥಿ ಅಂತ ಹೇಳ್ಬೋದು. ಮೊದಲನೇದಾಗಿ ಈ ಫಾಲ್ಗುಣ ಮಾಸದಲ್ಲಿ ಬಂದಿರುವಂಥ ಸಂಕಷ್ಟಹರ ಚತುರ್ಥಿ ಯಾವತ್ತು, ಯಾವ ಸಮಯದಲ್ಲಿ ನಾವು ಪೂಜೆ ಮಾಡಬೇಕು, ಹಾಗೆ ಚಂದ್ರೋದಯ ಯಾವಾಗ ಆಗತ್ತೆ ಅಂತ ತಿಳ್ಕೊಳ್ಳೋಣ. ಬಾಲಚಂದ್ರ ಸಂಕಷ್ಟಹರ ಚತುರ್ಥಿ ಈ ತಿಂಗಳು ಮಾರ್ಚ್ 17ನೇ ತಾರೀಕು ಸೋಮವಾರದ ದಿನ ಬಂದಿದೆ. ಇನ್ನು ಚತುರ್ಥಿ ತಿಥಿ ಯಾವಾಗ ಆರಂಭವಾಗಿ ಯಾವಾಗ ಅಂತ್ಯವಾಗ್ತಾ ಇದೆ ಅಂತ ತಿಳ್ಕೊಳ್ಳೋಣ. ಚತುರ್ಥಿ ತಿಥಿ ಆರಂಭವಾಗುವಂಥದ್ದು ಮಾರ್ಚ್ 17ನೇ ತಾರೀಕು ಸೋಮವಾರದ ಸಂಜೆ 7:33 ಆರಂಭವಾಗಿ ಮಾರ್ಚ್ 18ನೇ ತಾರೀಕು ಮಂಗಳವಾರದ ದಿನ ರಾತ್ರಿ 10:09 ಅಂತ್ಯವಾಗುತ್ತೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು ಚತುರ್ಥಿ ತಿಥಿ ಆರಂಭವಾಗಿ ಅಂತ್ಯವಾಗುವಂಥ ಸಮಯವನ್ನು. ಹೆಚ್ಚಿನ ಪ್ರಮಾಣದ ಚತುರ್ಥಿ ತಿಥಿ ಏನಿದೆ ಅದು ಮಾರ್ಚ್ 18ನೇ ತಾರೀಕು ಇದೆ. ಮಂಗಳವಾರ ಬಂದಿರೋದ್ರಿಂದ ಅಂಗಾರಕ ಸಂಕಷ್ಟಹರ ಚತುರ್ಥಿನ ಅಂತ ತುಂಬ ಜನ ಅಂದ್ಕೊಂಡಿದ್ದಾರೆ. ಆದರೆ ಸಂಕಷ್ಟಹರ ಚತುರ್ಥಿಯಲ್ಲಿ ನಾವು ಬೇರೆ ಎಲ್ಲ ಹಬ್ಬಗಳನ್ನು ಸೂರ್ಯ ಉದಯ ಆಗುವಂಥ ತಿಥಿ ಯಾವ ದಿನ ಬಂದಿರುತ್ತೋ ಆ ದಿನ ಆಚರಣೆ ಮಾಡಿದ್ರೆ, ಸಂಕಷ್ಟಹರ ಚತುರ್ಥಿಯನ್ನು ಚಂದ್ರ ಉದಯ ಆಗುವಂಥ ಸಮಯ ಯಾವ ತಿಥಿಯಲ್ಲಿ ಬಂದಿರುತ್ತೋ ಅದೇ ದಿನ ನಾವು ಸಂಕಷ್ಟಹರ ಚತುರ್ಥಿಯನ್ನು ಆಚರಣೆ ಮಾಡಬೇಕು ಅಂತ ನಮ್ಮ ಪುರಾಣಗಳಲ್ಲಿ ಉಲ್ಲೇಖವನ್ನು ಮಾಡಿದ್ದಾರೆ. ಹಾಗಾಗಿನೇ ನಾವು ಮಾರ್ಚ್ 17ನೇ ತಾರೀಕು ಸೋಮವಾರದ ದಿನವೇ ಸಂಕಷ್ಟಹರ ಚತುರ್ಥಿಯನ್ನು ಮಾಡಬೇಕಾಗತ್ತೆ. 18ನೇ ತಾರೀಕು ನೀವು ಬೇಕಿದ್ರೆ ಪೂಜೆಯನ್ನು ಮಾಡ್ಕೊಬೋದು. ಆದರೆ 17ನೇ ತಾರೀಕು ಉಪವಾಸ ಇದ್ದು ವ್ರತವನ್ನು ಆಚರಣೆ ಮಾಡ್ತೀವಿ ಅಂತಂದರೆ ಮಾರ್ಚ್ 17ನೇ ತಾರೀಕು ಸೋಮವಾರದ ದಿನವೇ ಆಚರಣೆ ಮಾಡೋದಕ್ಕೆ ತುಂಬಾ ಸೂಕ್ತವಾದಂಥ ದಿನ. ಇನ್ನು ಚಂದ್ರೋದಯ ಮಾರ್ಚ್ 17ನೇ ತಾರೀಕು ರಾತ್ರಿ 8:55 ಆಗುತ್ತೆ ಅಂತ ತಿಳಿಸಿದ್ದಾರೆ. ಆ ಸಮಯದ ಹಿಂದೆ ಮುಂದೆ ಒಂದು ಅರ್ಧ ಗಂಟೆ ಹಿಂದೆ ಹಾಗೆ ಒಂದು ಅರ್ಧ ಗಂಟೆ ಮುಂದೆ ನೀವು ಆ ಒಂದು ಎತ್ತರದ ಪ್ರದೇಶಕ್ಕೆ ಹೋಗಿ ಚಂದ್ರನನ್ನು ದರ್ಶನ ಮಾಡಿ ಚಂದ್ರನಿಗೆ ಅರ್ಘ್ಯವನ್ನು ಕೊಟ್ಟು ನಿಮ್ಮ ಉಪವಾಸವನ್ನು ಅಂತ್ಯಗೊಳಿಸ್ಬೋದು. ಬೆಳಗ್ಗೆಯಿಂದನೂ ಕೂಡ ಸಂಕಲ್ಪವನ್ನು ಮಾಡಿಕೊಂಡು ಉಪವಾಸವನ್ನು ಇದ್ದು ಸಂಜೆ ಮತ್ತೊಮ್ಮೆ ಸ್ನಾನ ಆಗಲಿ ಅಥವಾ ಕೈಕಾಲು ಮುಖ ಆಗಲಿ ತೊಳ್ಕೊಂಡು ಪೂಜೆಯನ್ನು ನೆರವೇರಿಸಿ ಅಭಿಷೇಕ ಮಾಡೋದಾದರೆ ಮಾಡಿ, ಸಂಕಷ್ಟಹರ ಚತುರ್ಥಿ ವ್ರತದ ಕಥೆಯನ್ನು ಓದಿ ಅನಂತರ ಚಂದ್ರನ ದರ್ಶನ ಮಾಡಿ ಅರ್ಘ್ಯವನ್ನು ಕೊಟ್ಟು ನಿಮ್ಮ ಉಪವಾಸವನ್ನು ಅಂತ್ಯಗೊಳಿಸ್ಬೋದು.
ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಬಾಲಚಂದ್ರ ಸಂಕಷ್ಟಹರ ಚತುರ್ಥಿ ಯಾವತ್ತು ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ, ಉಪಯೋಗ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆದು ತಿಳಿಸಿ. ಮತ್ತೊಂದು ಉಪಯುಕ್ತ ಪೂಜಾ ಮಾಹಿತಿಯೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.